ಆ ಆ.
ನೀನು ಇಲ್ಲಿಗೂ ಬಂದ್ ಸತ್ಯ ಪಾಪಿ.
ಬರಲೇಬೇಕಾಯ್ತಲ್ಲ.
ಅಲ್ಲಿಂದ ನನ್ನನ್ನು ಓಡಿಸಿದಲ್ಲಿಗೆ ಎಲ್ಲೋ ಹೋಗಿ ಸತ್ತ ತಿಳ್ಕೊಂಡಿಯಾ?
ಹ್ಮ್, ಹೌದು.
ಇಲ್ಲಿ ಹುಲಿಯ ಸಹವಾಸ ಮಾಡಿದ್ದೇನೆ.
ಆ ಆ ಮುಚ್ಚಬಾಯಿ.
ಹುಲಿ ಗುಹೆ ಹೊಕ್ಕರ ನಿನ್ನ ಪ್ರಾಣ ಹೋದಿತು.
ಪ್ರಳಯದ ಬೆಂಕಿಯು ನಾನು, ಪ್ರಳಯದ ಬೆಂಕಿಯು ನಾನು, ಹಿಮ ಮಳೆಯಲು ಬಂದೆಯ ನೀನು, ಹಿಮ ಮಳೆಯಲು ಬಂದೆಯ ನೀನು, ಕಳೆಯಲು ಆಡುವ ಚೆಂಡು ಬದುಕುಳಿದರೆ ನೀನೇ ಗಂಡು.
ಕಲಾದ್ರೋಹಿ, ನನ್ನ ಮಗಳನ್ನು ಮದುವೆಯಾಗುತ್ತೇನೆನ್ನುವ ಹಾಗೆ ನಂಬಿಸಿ ಬೇರೊಂದು ಮದುವೆಯಾಗಿದ್ದವ ನೀನು.
ಏಯ್, ಹ್ಮ್, ಯಾಕೆ ಮದುವೆ ಆಗ್ಲಿಲ್ಲ ಕೇಳು.
ಯಾಕೆ?
ನಿನ್ ಮಗಳ ಮದುವೆ ಆಗಿ ನಿನ್ ಮನೆ ಬಂದ್ರೆ ನಿಂದ್ರು ಕೂಡ ನನಗೆ ಬರ್ತದೆ ಅಂತ ಆಗ್ಲಿಲ್ಲ.
ಏ, ನನ್ನ ಅಳಿಯನಾಗುವ ಯೋಗ ನಿನಗಿಲ್ಲ ಅಷ್ಟೇ.
ದೌರ್ಭಾಗ್ಯ.
ಆ ಪ್ರಳಯದ ಬೆಂಕಿ ನಾನು, ನೊಣ ಸದೃಶ ನೀನು.
ಹ್ಮ್, ಈ ಬೆಂಕಿಗೆ ನಿಂದಿಸ್ಲಿಕ್ಕೆ ಎಷ್ಟು ನೀರು ಹಾಕ್ಬೇಕು ಅಂತ ಗೊತ್ತುಂಟು.
ನೀರ್ ಬೇಡ, ನೀರ್ ಬೇಡ.
ಅದ ಹಾಗೆ ತಗೊಳ್ದೆ ಹೊಟ್ಟೆ ಉಪ್ಪಿದ್ನೆಂಟು.
ಶೂರತನಾರಿ ಕಾಲಿ ಕಳಿಂಗ ಧಾರಣೀಶನ ಕೊಂದು ಕಳೆಯಲು ಭೂರಿ ಭುಜ ಬಲವನ್ನು ಪೊಗಳಿದ ರತ್ನ ನಿಧಿ ತಾನು.
ಹೌದಾ?
ಆ ಆ
ಸಾಯ್ತೇನೆನ್ನುವಂತಹ ಚಿಂತೆಯಲ್ಲಿರುವ ಹಾಗೆ ಗಂಟಲೆನ್ನುವುದು ಒಣಗುವ ಸಂದರ್ಭದಲ್ಲಿ ಸೊಂಪಾಗಿ ಸುರಿಯುವಂತಹ ವರ್ಷಧಾರೆಯ ಉಪಾಧಿಯಾಗಿ ಬಂದವ ನೀನು.
ಹ್ಮ್ ಹ್ಮ್ ಆ ಹ್ಮ್
ಚಿನ್ನವೆನ್ನುವುದು ಬೆಂಕಿಗೆ ಹಾಕಿದಷ್ಟು ಕೂಡ ತನ್ನ ಹೊಳಪನ್ನ ವೃದ್ಧಿಸಿಕೊಳ್ತದಂತೆ.
ಆ
ನಿನ್ನ ಧೈರ್ಯ ಸ್ಥೈರ್ಯ ಎನ್ನುವಂತಹ ಚಿನ್ನವನ್ನ ಸಂದಿಗ್ಧತೆ ಎನ್ನುವಂತಹ ಬೆಂಕಿಗೆ ಹಾಕುವುದರ ತನ್ಮೂಲಕವಾಗಿ ಸಹಾಯ ಎನ್ನುವ ಹೊಳಪಿನಿಂದ ಹೊಳ ಹೊಳತಾ ಇದ್ದವ ನೀನಿದ್ದೀಯ.
ಹ್ಮ್ ಹ್ಮ್ ಆ
ನನ್ನ ಮಗಳ ಬಾಳ ಪಲ್ಲಕ್ಕಿಯನ್ನ ಏರಿದವ, ಈ ಊರಿನ ಹಂಸ ಪಲ್ಲಕ್ಕಿಯನ್ನ ಏರುವ ಶಕ್ತಿ ಸಾಮರ್ಥ್ಯ ನಿನಗೆ ಉಂಟು.
ಹ್ಮ್
ನಾನೇ ಕೂರಿಸ್ತೇನೆ.
ಆಯ್ತು.
ದೊರೆಯೊಳಪ್ಪಣೆ ವೈಜಯಂತಿಯೂ ಯಾವ ತಪ್ಪಿಗೆ ಶಿಕ್ಷೆ, ಯಾವ ಪಾಪದ ಭಿಕ್ಷೆ, ಯಾವ ತಪ್ಪಿಗೆ ಶಿಕ್ಷೆ, ಯಾವ ಪಾಪದ ಭಿಕ್ಷೆ, ಯಾವ ಪಾಪದ ಭಿಕ್ಷೆ. ನೋವಿನಲ್ಲಿ ಕಮರುತ್ತಿದೆ ಬಾಳು ಸದಮಲದೆ, ನೋವಿನಲ್ಲಿ ಕಮರುತ್ತಿದೆ ಬಾಳು ಸದಮಲದೆ, ಬಾಳು ಸದಮಲದೆ. ಕೋವಿದನೆ ನಿನ್ನೊಲುಮೆ ಮರುಮರೀಚಿಕೆಯಾಯ್ತು, ಕೋವಿದನೆ ನಿನ್ನೊಲುಮೆ ಮರುಮರೀಚಿಕೆಯಾಯ್ತು, ಜೀವದಾಸೆಯು ಬತ್ತಿ ಕನಸು ಮಣ್ಣಾಯ್ತು, ಎನ್ನ ಜೀವದಾಸೆಯು ಬತ್ತಿ ಕನಸು ಮಣ್ಣಾಯ್ತು. ಗೆಳೆಯ.
ನಿರಂಜನ, ನನ್ನ ಬದುಕಿನಲ್ಲಿ ಒದಗಿದಂತಹ ಭಾವನೆಯ ಬಾಬು.
ಜಯಂತಿ, ಹ್ಮ್.